ಹಲೋ ಫ್ರೆಂಡ್ಸ್, ನೋಡಿ ನಾವು ಅಂಶಿ ಘಾಟ್ನಲ್ಲಿ ಎಂಟರ್ ಆಗಿದ್ದೇವೆ ಫ್ರೆಂಡ್ಸ್. ಈಗ ಇನ್ನೂ ಕೆಲವೇ ಕೆಲವು ಹೊತ್ತಿನಲ್ಲಿ ಕದ್ರಾ ನಗರವು ಕೂಡ ನಾವು ಪ್ರವೇಶ ಮಾಡ್ತೇವೆ ಫ್ರೆಂಡ್ಸ್. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ ಘಾಟ್. ಅಲ್ಲಿ ನೋಡಿ ಮೋಸ್ಟ್ಲಿ ಅದು ಡ್ಯಾಮ್ ಸ್ವಲ್ಪ ಸ್ವಲ್ಪ ಕಾಣ್ತಿರ್ಬೋದು. ನೋಡಿ ಅರಣ್ಯ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ರಸ್ತೆ ನೋಡಿ ಫ್ರೆಂಡ್ಸ್, ಅರಣ್ಯ ನೋಡಿ ಇಲ್ಲಿ ಘಾಟ್ ನೋಡಿ ಎಷ್ಟು ಚೆನ್ನಾಗಿದೆ, ಸುಂದರ ಇದೆ ಅಂತ. ಇಲ್ಲಿಂದ ಪ್ರಯಾಣ ಮಾಡುವುದೇ ತುಂಬ ಸಂತೋಷದ ವಿಷಯ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ಒಂದು ಸಲ ನೀವು ಕೂಡ ಇಲ್ಲಿ ಈ ರೂಟ್ಗೆ ಬಂದು ಪ್ರಯಾಣಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನನಗೆ ವಿಂಡೋ ತೆಗಿಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನಮ್ಮ ಹತ್ರ ತಾಯಿಯವರು ಕೂತಿದ್ದಾರೆ, ಅವ್ರಿಗೆ ಚಳಿ ಬರುತ್ತೆ. ಅದರ ಕಾರಣ ಫ್ರೆಂಡ್ಸ್. ನೋಡಿ ಇಲ್ಲಿ ಪ್ರಪಾತಗಳು ಎಲ್ಲ ಹೇಗಿದ್ದಾವೆ ಅಂತ ನೋಡಿ. ಅರಣ್ಯ ನೋಡಿ, ಇಲ್ಲಿ ಗಿಡ ಮರಗಳು ಹೇಗಿದ್ದಾವೆ ಅಂತ. ಇಲ್ಲಿ ಎಸ್ಪೆಷಲಿ ಮಳೆಗಾಲದಲ್ಲಿ ಬರಬೇಕು ಫ್ರೆಂಡ್ಸ್, ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇಲ್ಲಿ ಗಿಡಗಳು, ಅರಣ್ಯಗಳು ಮತ್ತು ಗುಡ್ಡದ ಮೇಲಿಂದ ನೀರು ಕೂಡ ಬೀಳೋದು ಕಾಣುತ್ತೆ ಫ್ರೆಂಡ್ಸ್. ನಾನು ಎಷ್ಟೋ ಸಲ ಜರ್ನಿ ಮಾಡಿದ್ದೇನೆ ಫ್ರೆಂಡ್ಸ್. ಆವಾಗ ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಲಾಗಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಇಲ್ಲಿ ನನಗೆ ತುಂಬ ಸಂತೋಷ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ನಾನು ಇವತ್ತು ವಿಡಿಯೋ ಮಾಡ್ತಿರೋದಕ್ಕೆ ಇಷ್ಟು ದಿನ ಮಾಡಬೇಕು ಮಾಡಬೇಕು ಅಂತ ಅನ್ನಿಸ್ತಿತ್ತು ಫ್ರೆಂಡ್ಸ್. ಆದರೆ ಬ್ಯಾಟ್ರಿ ಮುಗಿಯುತ್ತೆ, ಅದು ಮುಗಿಯುತ್ತೆ, ಇದು ಮುಗಿಯುತ್ತೆ ಅಂತ ನಾನು ವಿಡಿಯೋ ಮಾಡಲು ಹಿಂದು ಮುಂದೆ ನೋಡ್ತಿದ್ದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಿದೆ ಅಂತ, ಎಷ್ಟು ಸುಂದರ ದೃಶ್ಯ ಫ್ರೆಂಡ್ಸ್. ನೋಡಿ ಈಗ ನಾನು ಇದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡುವಾಗ ಟಮ್ಲೈನ್ ಏನು ಟೈಪ್ ಮಾಡಲಿ ಅಂತ ನನಗೂ ತಿಳಿತಾ ಇಲ್ಲ ಫ್ರೆಂಡ್ಸ್. ನೋಡಿ ಹೇಗಿದೆ ಅಂತ. ಇದು ನೋಡಿ ಇದು ಸಣ್ಣ ವ್ಯೂ ಪಾಯಿಂಟ್ ನೋಡಿ. ಸಾರಿಗೆ ಬಸ್ ಇಲ್ಲಿಂದ ಇಳಿತಾ ಇದೆ. ನಮ್ಮ ಪಕ್ಕ ಇನ್ನೊಂದು ಪುಣೆ ಸಾರಿಗೆ ಬಸ್ ಕೂಡ ನಿಂತಿದೆ ಸೈಡ್ಗೆ. ಇದಕ್ಕೆ ಪಾಸ್ ಕೊರತು ಬಸ್ಸು. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಸುಂದರವಾಗಿದೆ ಅಲ್ಲ ಫ್ರೆಂಡ್ಸ್? ನೋಡಿ ಇಲ್ಲಿ. ನಾನು ಕನಸು ಮನಸ್ಸಲ್ಲೂ ಕೂಡ ವಿಚಾರ ಮಾಡಲಾಗಿತ್ತು ಫ್ರೆಂಡ್ಸ್, ನಾನು ಇಷ್ಟು ಲಾಂಗ್ ಲಾಂಗ್ ವಿಡಿಯೋ ಮಾಡ್ತೇನೆ ಅಂತ. ಇಷ್ಟು ದಿನ ನಿಮಗೆ ನಾನು ಶಾರ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಇದೆ ಅಂತ ಫ್ರೆಂಡ್ಸ್. Bye friends.